ಪ್ರತಿ ಬಾರಿ ಅತ್ಯಾಚಾರ ಆದಾಗ್ಲೂ ಮೇಣದ ಬತ್ತಿಯನ್ನೇ ಏಕೆ ಸುಡಬೇಕು? ಒಂದು ಬಾರಿ ಆದ್ರೂ ಅತ್ಯಾಚಾರಿಗಳನ್ನು ಸುಡಿ, ಏನಾದರೂ ಬದಲಾವಣೆಯಾಗಬಹುದು. ಹೌದು, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆ ಇದರಿಂದ ಮೊನ್ನೆ ಕೋಲ್ಕತ್ತಾದಲ್ಲಿ ವೈದ್ಯ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ವಿರೋಧಿಸಿ ದೇಶಾದ್ಯಂತ ವೈದ್ಯರಿಂದ ಪ್ರತಿಭಟನೆ ಮಾಡಲಾಯಿತು. ಬೆಳಗಾವಿ ಜಿಲ್ಲೆಯ ಹಿಡಕಲ್ ಡ್ಯಾಂ ಗ್ರಾಮದಲ್ಲಿ ಶಿರೂರು ಆಸ್ಪತ್ರೆ ವೈದ್ಯರಿಂದ ಹಾಗೂ ವಿಜಯ್ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಹುಕ್ಕೇರಿ ತಾಲೂಕು ಇವರಿಂದ ಬಸವೇಶ್ವರ ಕಾಲೇಜಿನಿಂದ ಬಸ್ ಸ್ಟ್ಯಾಂಡ್ವರೆಗೂ ಹೋಗಿ ಎರಡು ನಿಮಿಷ ಮೌನಾಚರಣೆ ಮಾಡಲಾಯಿತು. ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಶಿರೂರು ಆಸ್ಪತ್ರೆಯ ಸಿಬ್ಬಂದಿಗಳು ಪ್ರತಿಭಟನೆ ಮಾಡಿದ್ರು. ವರದಿ Nilesh Jajjampi, Hello Hukkeri news, Hidkal dam.
ಯಾಕೆ ನಮ್ ಸರ್ಕಾರ ಎಚ್ಚೆತ್ಕೋತಾ ಇಲ್ಲ? ಈ ತರ ಮಾಡೋರ್ಗೆ ಯಾಕೆ ಶಿಕ್ಷೆ ಕೊಡ್ತಾ ಇಲ್ಲ? ಯಾಕೆ ನೀವು ಸಮಾಜ ಎಲ್ಲ ಸುಮ್ ಕುತ್ಕೊಂಡ್ ಕುತ್ಕೊಂಡರಿ? ನಾನ್ ನಿಮಗೆ ಪ್ರ- ಪ್ರಶ್ನೆ ಮಾಡ್ತಾ ಇದ್ದೀನಿ ಎಲ್ಲ. ಆ ಕ್ರೂರವಾಗಿ ಅವಳ ಮೇಲೆ ಅತ್ಯಾಚಾರ ನಡೆದಿದೆ. ಅವ ಅವಳಲ್ಲಿರುವಂತ ಅಂಗಾಂಗಗಳನ್ನ ಮುರಿದು ಅವಳನ್ನು ಅತ್ಯಾಚಾರ ಮಾಡಿದ್ದಾರೆ. ಆ ತರ ಆ ಮಗು ಪರಿಸ್ಥಿತಿ ನೋಡ್ಬಾರ್ದು. ಆ ತಂದೆ ತಾಯಿ ಒಂದು ಮೆಡಿಕಲ್ ಓದಿಸ್ಬೇಕಾರ ಯಾವ ತರ ಕಷ್ಟ ಪಡ್ಬೇಕು, ಆ ಮಗುನು ಓದ್ಬೇಕಾರ ಯಾವ ತರ ಕಷ್ಟ ಪಡ್ಬೇಕು. ಹ? ಈ ತ ಈ ತರ ನಾಲಾಕಿಗಳಿಗೆ ಈ ತರ ಮಕ್ಕಳು ಬಲಿ ಆಗ್ತಾ ಇದ್ದಾರೆ. ಎಲ್ಲ ಮಕ್ಕಳೇ ಬಲಿ ಆಗ್ತಾ ಇದ್ದಾರೆ. ಈ ತರ ಅವ್ರು ಮಾಡಿದಾರೆಲ್ಲ ಜೈಲ್ಗೆ ಹೋಗ್ತಾರೆ.
ಯಾರು ಒಂದ್ ಸ್ವಲ್ಪ ನಮಗ್ ಸೇಫ್ ಆಗಿ ಒಂದ್ ಸ್ವಲ್ಪ ನೋಡ್ಕೋಬೇಕು. ಇಲ್ಲಾಂದ್ರೆ ನಮ್ಗೆ ಹಾಸ್ಪಿಟಲ್ ಯಾರು ಜಾಬ್ ಮಾಡಕ್ಕೆ ಬರಂಗಿಲ್ಲ, ಯಾರು ಲೇಡೀಸೇ ಇರಂಗಿಲ್ಲ. ಈ ರೀತಿ ಹಿಂಗ ಮುಂದ್ ವರ್ಕ ಹೊರ್ಯಾಕತ್ತಂದ್ರ ನಮ್ಗೆ ಯಾರಿಗೂ ಬರಾಕ ಆಗಂಗಿಲ್ಲ ಹಾಸ್ಪಿಟಲ್ಕ. ನಾವ್ ಯಾರು ಜಾಬ್ ಮಾಡೋಂಗಿಲ್ಲ. ಎಲ್ಲಾರು ಎಲ್ ನೋಡ್ತೀವಿ ನೋಡಿ, ಬರೀ ಹುಡ್ಗೋರ್ ಅಷ್ಟೇ ಇರ್ಬೇಕಾಗತ್ತ. ಯಾರು ಮನ್ಯಾಗಿಂದ ಹೊರಗೆ ಕಳ್ಸಂಗಿಲ್ಲ. ಇದು ಪ್ರತಿ ಸಲ ಇದ ಪ್ರತಿ ಸಲ ರಿಪೀಟ್ ಆಗತ್ತಂದ್ರ ಇದಕ್ ನೀವ್ ಏನಾದ್ರೂ ಮಾಡ್ಲೇಬೇಕು. ನಮ್ಗ್ ಒಂದ್ ಒಂದ್ ಕಡೆಯಿಂದ ನ್ಯಾಯ ಸಿಗ್ಲೇಬೇಕು. ಪ್ರತಿ ಸಲ ಆದಾಗ ಏನ್ ಮಾಡ್ತೀರಿ? ಹಾ, ಆಗೇತ್ ಬಿಡಪ್ಪ ಅಂತ ಈ ವಿಡಿಯೋ ಕಡೆ ಎಲ್ಲಾ ಕಡೆ ವಿಡಿಯೋ ಮಾಡಿ ಹಾಕ್ತೀರಿ, ಮುಗೀತದ ಅಲ್ಲೇ. ಒಂದ್ ಹದಿನೈದು ದಿನ ನಡೀತೈತೆ, ಅದ್ರ ಮುಂದೆ ಏನೂ ಆಗಂಗೇ ಇಲ್ಲ. ಅದಕ್ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ಲಿ ಆಗಿ ಈ ಸಲ ಆಕ್ಷನ್ ತಗೋಬೇಕಂತ ನಾವ್ ಕೇಳ್ಕೊಂತೀವಿ.
ಇಲ್ಲಿ ಕಲ್ಕತ್ತಾದಲ್ಲಿ ಒಂದ್ ಡಾಕ್ಟರ್ ಮೇಲೆ ಒಂದು ಅತ್ಯಾಚಾರ ನಡೆದಿದೆ. ಯಾವ ತರ ಅದು ಅತ್ಯಾಚಾರ ಅಂದ್ರೆ, ಅವಳ ಅಂಗಾಂಗಗಳನ್ನು ಎಲ್ಲ ಮುರಿದ ಹಾಕಿ ಒಂದು ಮುರು ಮೃಗ ತರ, ನಾಯಿ ತರ ಅವಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಯಾಕೆ ಸರ್ಕಾರ ಅವ್ರ ಮೇಲೆ ಕ್ರಮಗೊಳ್ತಾ ಇಲ್ಲ? ನನಗ ಗೊತ್ತಾಗ್ತಾ ಇಲ್ಲ ನಮಗೆ. ಇದೇ ತರ ನಮ್ಮ ಸಮಾಜದಲ್ಲಿ ಇದೇ ತರ ಹೋಯ್ತಂದ್ರೆ ಇವಾಗ ನಾವು ನಮ್ಮ ಮಕ್ಕಳು ಬದುಕೋದು ತುಂಬಾ ಕಠಿಣವಾಗುತ್ತದೆ. ಆದ್ರಿಂದ ಇಂಥ ಅತ್ಯಾಚಾರಗಳನ್ನ ನಿಲ್ಲಿ ನಿಲ್ಲಿಸಿ ಅಂತ ಹೇಳಿ ಸರ್ಕಾರಲ್ಲಿ ಒಂದು ಮನವಿಯನ್ನು ನಾ ಕೇಳ್ಕೊತಾ ಇದ್ದೀನಿ.